ನಮಸ್ಕಾರ ಕರ್ನಾಟಕ, ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತನಾಡೋಣ. ಯಾರ ಬಗ್ಗೆ ಗೊತ್ತಾ? ಅದು ರಾಧಿಕಾ ಕುಮಾರಸ್ವಾಮಿ ಅವರ ಬಗ್ಗೆ. ಕನ್ನಡ ಚಿತ್ರರಂಗದ ಈ ಬ್ಯೂಟಿಫುಲ್ ನಟಿ, ಡಾನ್ಸರ್, ನಿರ್ಮಾಪಕಿ ಅನ್ನೋದು ನಿಮ್ಗೆಲ್ಲ ಗೊತ್ತಾಗಿದೆ. ಅವರ ಲೈಫ್ ಸ್ಟೋರಿ ಹೇಗಿದೆ, ಅವರ ಮೊದಲ ಗಂಡ ಯಾರು, ಕುಮಾರಸ್ವಾಮಿ ಅವರ ಪರಿಚಯ ಹೇಗಾಯ್ತು, ಇನ್ನೂ ಅವರಿಗೆ ಈಡೇರದ ಒಂದು ದೊಡ್ಡ ಆಸೆ ಇದೆಯಂತೆ. ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ರಾಧಿಕಾ ಕುಮಾರಸ್ವಾಮಿ ಅವರು 1986ರ ನವೆಂಬರ್ 12ರಂದು ಮಂಗಳೂರಿನಲ್ಲಿ ಜನಿಸಿದ್ರು. ಅಪ್ಪ ದೇವರಾಜ್, ಅಮ್ಮ ಸುರೇಖಾ. ಇವರಿಬ್ಬರ ಇಬ್ಬರು ಮಕ್ಕಳಲ್ಲಿ ರಾಧಿಕಾ ಎರಡನೆಯವರು. ಅವರಿಗೆ ರವಿರಾಜ್ ಅನ್ನೋ ಅಣ್ಣ ಕೂಡ ಇದ್ದಾರೆ. ಇವರ ಕುಟುಂಬ ತುಳು ಭಾಷೆಯನ್ನ ಮಾತನಾಡೋ ಕುಟುಂಬವಾಗಿದೆ. ರಾಧಿಕಾ ಬಗ್ಗೆ ಕೇಳಿದಾಗ ಆಶ್ಚರ್ಯ ಆಗೋ ಒಂದು ವಿಷಯ ಅಂದ್ರೆ ಅವರು ಓದಿದ್ದು ಬರೀ 9ನೇ ತರಗತಿ ಮಾತ್ರ. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಡಾನ್ಸ್, ಆಕ್ಟಿಂಗ್ ಅಂದ್ರೆ ತುಂಬಾ ಇಷ್ಟ ಅಂತೆ. ಮನೆಯಲ್ಲಿ ಕನ್ನಡಿ ಮುಂದೆ ನಿಂತು ಡಾನ್ಸ್ ಮಾಡೋದು, ಅಭಿನಯಿಸೋದು ಎಲ್ಲವನ್ನ ಮಾಡ್ತಾ ಇದ್ರಂತೆ. ಚಿಕ್ಕ ವಯಸ್ಸಿನಲ್ಲೇ ಸಿನಿಮಾಗಳಲ್ಲಿ ಬ್ಯುಸಿ ಆಗಿದ್ರಿಂದ ಮತ್ತೆ ಮದುವೆ ಕೂಡ ಆಗಿದ್ರಿಂದ ಅವರ ಓದು ಅಲ್ಲಿಗೆ ನಿಂತು ಹೋಯ್ತು. ಫ್ರೆಂಡ್ಸ್, ಮಾಲಾಶ್ರೀ, ಮಾಧುರಿ ದೀಕ್ಷಿತ್, ಶ್ರೀದೇವಿ ತರ ನಟಿಯಾಗಬೇಕು, ಚಿತ್ರರಂಗಕ್ಕೆ ಕಾಲಿಡಬೇಕು ಅನ್ನೋದು ರಾಧಿಕಾ ಅವರ ದೊಡ್ಡ ಕನಸಾಗಿತ್ತು. ಅವರ ತಾಯಿ ಸುರೇಖಾ ಕೂಡ ಇದಕ್ಕೆ ಫುಲ್ ಸಪೋರ್ಟ್ ಮಾಡಿದ್ರು. 2000ನೇ ಇಸ್ವಿಯಲ್ಲಿ ರೂಪತಾರ ಮ್ಯಾಗಝಿನ್ನ ಗಣಪತಿ ಅನ್ನೋರು ರಾಧಿಕಾಗೆ ಒಂದು ಫೋಟೋಶೂಟ್ ಮಾಡೋಕೆ ಹೇಳಿದ್ರಂತೆ. ಅದರಂತೆ ರಾಧಿಕಾ ಕೂಡ ಫೋಟೋಶೂಟ್ ಅನ್ನ ಮಾಡಿದ್ರಂತೆ. ಅದನ್ನ ನೋಡಿದ ನಿರ್ದೇಶಕ ರಾಜ್ ಕಿಶೋರ್ ಅವರು ನೀಲಮೇಘ ಶ್ಯಾಮ ಅನ್ನೋ ಸಿನಿಮಾಗೆ ಇವರೇ ಹೀರೋಯಿನ್ ಅಂತ ಅಲ್ಲಿಗೆ ಡಿಸೈಡ್ ಮಾಡಿದ್ರು. ಸ್ಕ್ರೀನ್ ಟೆಸ್ಟ್ ಕೂಡ ಮಾಡಿಸಿರ್ಲಿಲ್ವಂತೆ. ಅದಾದ ಮೇಲೆ ರಾಧಿಕಾ ಸ್ಕೂಲ್ ಬಿಟ್ಟು ಬೆಂಗಳೂರಿಗೆ ಬರ್ತಾರೆ. ಸೃಜನ್ ಲೋಕೇಶ್ ಜೊತೆ ನೀಲಮೇಘ ಶ್ಯಾಮದಲ್ಲಿ ನಟಿಸ್ತಾರೆ. ನಂತರ ವಿಜಯ್ ರಾಘವೇಂದ್ರ ಜೊತೆ ನಿನಗಾಗಿ ಸಿನಿಮಾ ಆಫರ್ ಕೂಡ ಬಂತು. 2000ನೇ ಇಸವಿಯ ಕೊನೆ ಭಾಗದಲ್ಲಿ ರಾಧಿಕಾ ಕೆಲವು ಸಿನಿಮಾಗಳನ್ನ ಒಪ್ಕೊಂಡು ಆಕ್ಟ್ ಮಾಡೋಕೆ ಶುರು ಮಾಡಿದ್ರು. ಅದೇ ಟೈಮ್ನಲ್ಲಿ ಅವರ ಪರ್ಸನಲ್ ಲೈಫ್ನಲ್ಲಿ ದೊಡ್ಡ ಟ್ವಿಸ್ಟ್ ಸಿಕ್ತು. 2000ನೇ ಇಸ್ವಿಯ ನವೆಂಬರ್ 26ನೇ ತಾರೀಕು ಮಂಗಳೂರಿನ ರತನ್ ಕುಮಾರ್ ಅನ್ನೋರನ್ನ ಮದುವೆಯಾದ್ರು. ಆಗ ರಾಧಿಕಾಗೆ ಕೇವಲ 14 ವರ್ಷ ವಯಸ್ಸು. ಅಂದ್ರೆ ಇದು ಬಾಲ್ಯ ವಿವಾಹವಾಗಿತ್ತು. ಆದ್ರೆ ಈ ವಿಚಾರ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ರಾಧಿಕಾರನ್ನ ಸಿನಿಮಾ ಇಂಡಸ್ಟ್ರಿಗೆ ಪರಿಚಯಿಸಿದ್ದು ಅವರ ಅತ್ತೆ ಪ್ರೇಮ ಅನ್ನೋ ಮಾತು ಕೂಡ ಆಗಿದೆ. 2002ರಲ್ಲಿ ಇವರ ಮದುವೆ ವಿಚಾರ ಬೀದಿಗೆ ಬಂತು. ಅದು 2002ರ ಏಪ್ರಿಲ್ ತಿಂಗಳು. ರಾಧಿಕಾ ನಟಿಸಿದ್ದ ನಿನಗಾಗಿ, ನೀಲಮೇಘ ಶ್ಯಾಮ ಸಿನಿಮಾಗಳು ರಿಲೀಸ್ ಆಗೋಕೆ ಕೆಲವೇ ದಿನಗಳು ಬಾಕಿ ಇತ್ತು. ಅದೇ ಟೈಮ್ನಲ್ಲಿ ಮದುವೆ ವಿಷಯ ರಾಧಿಕಾ ಸಿನಿಮಾ ಕರಿಯರ್ ಹಾಳು ಮಾಡುತ್ತೆ ಅಂತ ಅಪ್ಪ ದೇವರಾಜ್ ಮಗಳನ್ನ ಬಂದಿಯಾಗಿ ಇಟ್ಕೊಂಡಿದ್ದಾರೆ ಅಂತ ಗಂಡ ರತನ್ ಕುಮಾರ್ ಆರೋಪಿಸಿದ್ರು. ಮಂಗಳೂರಿನ ಕೋರ್ಟ್ಗೆ ಹೋಗಿ ದೂರನ್ನು ಕೊಟ್ಟಿದ್ರು. ಕೋರ್ಟ್ ಸರ್ಚ್ ವಾರೆಂಟ್ ಹೊರಡಿಸಿ ರಾಧಿಕಾರನ್ನ ಹುಡುಕಿ ಹಾಜರುಪಡಿಸಿ ಅಂತ ಪೊಲೀಸರಿಗೆ ಹೇಳಿತ್ತು. ಮಂಗಳೂರು ಪೊಲೀಸರು ಬೆಂಗಳೂರಿಗೆ ಬಂದು ರಾಧಿಕಾರನ್ನ ಹುಡುಕಿದ್ರು. ಕೆಲವೇ ದಿನಗಳಲ್ಲಿ ರಾಧಿಕಾ ತಮ್ಮ ಪೋಷಕರ ಜೊತೆ ಬೆಂಗಳೂರಿನ ಫ್ಯಾಮಿಲಿ ಕೋರ್ಟ್ನಲ್ಲಿ ಕಾಣಿಸಿಕೊಂಡಿದ್ರು. ಸರ್ಚ್ ವಾರೆಂಟ್ಗೆ ತಡೆ ನೀಡೋಕೆ ಮನವಿ ಮಾಡಿದ್ರು. ರಾಧಿಕಾ ಅಮ್ಮ ಸುರೇಖಾ ಅಂತೂ ರತನ್ ಕುಮಾರ್ ಬಲವಂತವಾಗಿ ನನ್ನ ಮಗಳಿಗೆ ಬಾಲ್ಯ ವಿವಾಹ ಮಾಡಿಕೊಂಡಿದ್ದಾನೆ, ಹಾಗಾಗಿ ಈ ಮದುವೆಯನ್ನ ರದ್ದು ಮಾಡಬೇಕು ಅಂದ್ರು. ಅಪ್ಪ ದೇವರಾಜ್ ಕೆಲವು ತಿಂಗಳ ಹಿಂದೆ ರತನ್ ಕುಮಾರ್ ನನ್ನ ಮಗಳನ್ನ ಸಾಯಿಸೋಕೆ ಪ್ರಯತ್ನಿಸಿದ್ದ, ಮುಂಬೈಗೆ ಬನ್ನಿ ಅಂತ ಕಾಡ್ತಾ ಇದ್ದ ಅಂತ ಹೇಳಿದ್ರು. ಇದೆಲ್ಲ ಆದ್ಮೇಲೆ ಫ್ಯಾಮಿಲಿ ಕೋರ್ಟ್ ಸರ್ಚ್ ವಾರೆಂಟ್ಗೆ ತಡೆಯನ್ನ ನೀಡ್ತು. ರಾಧಿಕಾ ಮೊದಲು ಒಪ್ಪಿಕೊಂಡಿದ್ದ ನೀಲಮೇಘ ಶ್ಯಾಮ ಸಿನಿಮಾ ರಿಲೀಸ್ ಆಗೋಕ್ಕೂ ಮುಂಚೆಗೆ ನಿನಗಾಗಿ ಸಿನಿಮಾ 2002ರ ಮೇ ತಿಂಗಳಲ್ಲಿ ರಿಲೀಸ್ ಆಯಿತು. ವಿಜಯ್ ರಾಘವೇಂದ್ರ ಮತ್ತು ರಾಧಿಕಾ ಜೋಡಿಗೆ ಜನರಿಂದ ಒಳ್ಳೆ ರೆಸ್ಪಾನ್ಸ್ ಬಂತು. ಆಮೇಲೆ ನೀಲಮೇಘ ಶ್ಯಾಮ ಬಂತು. ನಂತರ ಪ್ರೇಮ ಕೈದಿ, ರೋಮಿಯೋ ಜೂಲಿಯೆಟ್ ಸಿನಿಮಾಗಳಲ್ಲಿ ರಾಧಿಕಾ ವಿಜಯ್ ರಾಘವೇಂದ್ರ ಜೋಡಿ ಮತ್ತೊಮ್ಮೆ ಒಟ್ಟಾಯ್ತು. ಶಿವರಾಜ್ ಕುಮಾರ್ ಜೊತೆ ತವರಿಗೆ ಬಾ ತಂಗಿ ಚಿತ್ರದಲ್ಲಿ ನಟಿಸಿ ತುಂಬಾ ಫೇಮಸ್ ಆದ್ರು. ಹೀಗೆ 2002ರಲ್ಲಿ ಒಟ್ಟು 5 ಸಿನಿಮಾಗಳು ರಿಲೀಸ್ ಆಗಿದ್ವು. ಒಂದು ಕಡೆ ರಾಧಿಕಾ ಅವರ ಸಿನಿಮಾಗಳು ಹಿಟ್ಟಾಗ್ತಿದೆ, ಇನ್ನೊಂದು ಕಡೆ ಅವರ ಪರ್ಸನಲ್ ಲೈಫ್ನಲ್ಲಿ ಮತ್ತೆ ದುರಂತ ಎದುರಾಗಿತ್ತು. ಗಂಡ ರತನ್ ಕುಮಾರ್ ಅವರು 2002ರ ಆಗಸ್ಟ್ 27ರಂದು ಮಂಗಳೂರಿನಲ್ಲಿ ಹೃದಯಾಘಾತದಿಂದ ಸಾವನ್ನಪ್ಪಿದ್ರು. 2003ರಲ್ಲಿ ರಾಧಿಕಾ ಅವರ 6 ಸಿನಿಮಾಗಳು ರಿಲೀಸ್ ಆದ್ರು. ಯಾವುದು ಕೂಡ ಅಷ್ಟೊಂದು ಹಿಟ್ಟಾಗ್ಲಿಲ್ಲ. ಸಿನಿಮಾಗಳನ್ನ ಆಯ್ಕೆ ಮಾಡಿಕೊಳ್ಳಲು ತಪ್ಪು ನಿರ್ಧಾರವನ್ನ ಮಾಡಿದ್ದೆ ಅಂತ ಅವರೇ ಆಮೇಲೆ ಹೇಳಿಕೊಂಡಿದ್ರು. ಕನ್ನಡದಲ್ಲಿ ಆಫರ್ ಕಡಿಮೆಯಾದಾಗ ತಮಿಳು, ತೆಲುಗು ಸಿನಿಮಾಗಳ ಕಡೆ ಮುಖ ಮಾಡಿದ್ರು. ತಮಿಳಿನ ಮೊದಲ ಚಿತ್ರದಲ್ಲಿ ಶಾರ್ಟ್ ಡ್ರೆಸ್ಗಳನ್ನ ಹಾಕಿದ್ರಿಂದ ಅಲ್ಲಿ ಕುಟ್ಟಿ ರಾಧಿಕಾ ಅಂತ ಫೇಮಸ್ ಆದ್ರು. ಕುಟ್ಟಿ ಅಂದ್ರೆ ಚಿಕ್ಕವಳು ಅಂತ ಅರ್ಥ. ಈ ನಡುವೆ ತಾಯಿಯಲ್ಲದ ತಬ್ಬಲಿ ಅನ್ನೋ ಸಿನಿಮಾದ ಪಾತ್ರಕ್ಕೆ ಅತ್ಯುತ್ತಮ ನಟಿ ಅಂತ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿ ಕೂಡ ಬಂತು. ನಂತರ ತಾವು ಆಕ್ಟ್ ಮಾಡಿದ್ದ ಅನಾಥರು ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಹಕ್ಕನ್ನ ಪಡೆದು ಸಿನಿಮಾ ಡಿಸ್ಟ್ರಿಬ್ಯೂಟರ್ ಕೂಡ ಆದ್ರು. 2006ರಲ್ಲಿ ಕುಮಾರಸ್ವಾಮಿ ಜೊತೆ ಮದುವೆ, ಒಬ್ಬಳು ಮಗಳು. 2010ರಲ್ಲಿ ಈ ವಿಚಾರ ಬೆಳಕಿಗೆ ಬಂತು. 2007ರವರೆಗೂ ಕೆಲವು ಸಿನಿಮಾಗಳಲ್ಲಿ ನಟಿಸಿದ್ದ ರಾಧಿಕಾ ಆಮೇಲೆ ಇದ್ದಕ್ಕಿದ್ದಂತೆ ಸಿನಿಮಾಗಳಿಂದ ದೂರಾದ್ರು. ಯಾಕೆ ಅಂತ ಗೊತ್ತಾಗಿದ್ದು 2010ರ ನವೆಂಬರ್ನಲ್ಲಿ. ಒಂದು ಮಾಧ್ಯಮದ ಮುಂದೆ ಬಂದು Radhika, I am Mrs Radhika Kumaraswamy, HD Kumaraswamy ಅವರನ್ನ ನಾನು 4 ವರ್ಷಗಳ ಹಿಂದೆನೇ ಮದುವೆಯಾಗಿದ್ದೇನೆ, ನನಗೆ ಶಮಿಕಾ ಕೆ ಸ್ವಾಮಿ ಅನ್ನೋ 1 ವರ್ಷದ ಮಗಳಿದ್ದಾಳೆ ಅಂತ ಹೇಳಿಬಿಟ್ಟಿದ್ರು. ರಾಧಿಕಾ ಮತ್ತು ಕುಮಾರಸ್ವಾಮಿ ಮದುವೆ ವಿಚಾರ ಇಡೀ ರಾಜ್ಯದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಅವರಿಬ್ಬರು ಮಗಳು ಮೂವರು ಒಟ್ಟಿಗಿರುವ ಫೋಟೋಗಳು ಎಲ್ಲೆಲ್ಲೂ ವೈರಲ್ ಆದ್ವು. ಈ ಟೈಮ್ನಲ್ಲಿ ಕುಮಾರಸ್ವಾಮಿ ಸಂಸದರಾಗಿದ್ರು.
ಅವರನ್ನ ಈ ಬಗ್ಗೆ ಕೇಳಿದ್ರೆ ಈಗ ನಾನು ಏನೂ ಮಾತಾಡಲ್ಲ, ಟೈಮ್ ಬಂದಾಗ ಮಾತಾಡ್ತೀನಿ ಅಂದ್ರು. ಇನ್ನೊಮ್ಮೆ ಇದು ಪರ್ಸನಲ್ ವಿಚಾರ, ಕುಟುಂಬದವರ ಜೊತೆ ಕೂತು ಬಗೆಹರಿಸ್ಕೊಳ್ತೀನಿ ಅಂದ್ರು. 2011ರಲ್ಲಿ ಕುಮಾರಸ್ವಾಮಿ ಅವರಿಗೆ ಕಾನೂನು ಸಂಕಷ್ಟ ಬಂತು. ಮೊದಲ ಹೆಂಡತಿ ಇದ್ರೂ ಕುಮಾರಸ್ವಾಮಿ ಎರಡನೇ ಮದುವೆ ಆಗಿದ್ದು ಹೇಗೆ, ಇದು ಕಾನೂನಿಗೆ ವಿರುದ್ಧ ಅಲ್ವಾ ಅನ್ನೋ ಪ್ರಶ್ನೆಗಳು ಶುರುವಾಯ್ತು. ಇದನ್ನ ಇಟ್ಕೊಂಡು ಬೆಂಗಳೂರಿನ ವಕೀಲರೊಬ್ರು 2011ರಲ್ಲಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. HD ಕುಮಾರಸ್ವಾಮಿಗೆ 7 ವರ್ಷ ಜೈಲು ಶಿಕ್ಷೆ ಮತ್ತು ದಂಡ ಹಾಕಬೇಕು, ಸಂಸದ ಸ್ಥಾನದಿಂದ ತೆಗೆದು ಹಾಕಬೇಕು ಅಂತ ಮನವಿ ಮಾಡಿದ್ರು. ಆದ್ರೆ ರಾಧಿಕಾಗೂ ಕುಮಾರಸ್ವಾಮಿಗೂ ಮದುವೆಯಾಗಿದೆ ಅಂತ ಸಾಬೀತುಪಡಿಸೋಕೆ ಅವರ ಬಳಿ ಯಾವುದೇ ಸಾಕ್ಷಿ ಇರಲಿಲ್ಲ. ಇದನ್ನೇ ಹೇಳಿದ ಕೋರ್ಟ್ ಆ ಅರ್ಜಿಯನ್ನ ವಜಾ ಮಾಡ್ತು. ಇದರಿಂದ HDKಗೆ ಒಂದು ದೊಡ್ಡ ರಿಲೀಫ್ ಸಿಕ್ಕಂತಾಯ್ತು. ಆಮೇಲೆ ರಾಧಿಕಾ ಹೆಸರಲ್ಲಿ ಕುಮಾರಸ್ವಾಮಿ ಅಕ್ರಮ ಆಸ್ತಿ ಮಾಡಿದ್ದಾರೆ ಅನ್ನೋ ಆರೋಪ ಕೂಡ ಬಂತು. ಆದ್ರೆ ಅದು ಸಹ ಸಾಬೀತಾಗ್ಲಿಲ್ಲ. ಇನ್ನು ಕುಮಾರಸ್ವಾಮಿ ಮತ್ತು ರಾಧಿಕಾ ಭೇಟಿಯಾಗಿದ್ದು ಹೇಗೆ? HDK ಬಗ್ಗೆ ರಾಧಿಕಾ ಏನು ಹೇಳ್ತಾರೆ ಗೊತ್ತಾ? 2007ರ ನಂತರ ಚಿತ್ರರಂಗದಿಂದ ದೂರವಾದ ರಾಧಿಕಾ ಕುಮಾರಸ್ವಾಮಿ 2012ರಲ್ಲಿ ಲಕ್ಕಿ ಅನ್ನೋ ಸಿನಿಮಾವನ್ನ ನಿರ್ಮಾಣ ಮಾಡೋದ್ರ ಮೂಲಕ ಮತ್ತೆ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ರು. ಆಗ ಒಂದು ಮಾಧ್ಯಮಕ್ಕೆ ಸಂದರ್ಶನ ಕೊಟ್ಟಿದ್ರು. ಈ ವೇಳೆ ಕುಮಾರಸ್ವಾಮಿ ನಿಮ್ಮ ಜೀವನದಲ್ಲಿ ಹೇಗೆ ಬಂದಿದ್ದು ಅಂತ ಕೇಳಿದಾಗ ಅವರು, ದೇವರು ಹಣೆಯಲ್ಲಿ ಬರೆದಿಟ್ಟಿದ್ದಾನೆ, ಅದನ್ನ ಯಾರಿಂದಲೂ ಚೇಂಜ್ ಮಾಡೋಕ್ಕಾಗಲ್ಲ ಅಂದ್ರು. ಕುಮಾರಸ್ವಾಮಿ ಅವರನ್ನ ಏನಂತ ಕರಿತೀರಿ ಅಂತ ಕೇಳಿದಾಗ ರೀ ಅಂತ ಕರಿತೀನಿ ಅಂದ್ರು. ಕುಮಾರಸ್ವಾಮಿ ಹೆಸರು ನಿಮ್ಮ ಬಾಯಲ್ಲಿ ಯಾಕೆ ಬರಲಿಲ್ಲ ಅಂತ ಕೇಳಿದಾಗ ಗಂಡನ ಹೆಸರು ಹೇಳಿದ್ರೆ ಆಯಸ್ಸು ಕಮ್ಮಿಯಾಗುತ್ತೆ ಅಂತಾರೆ, ಹಾಗಾಗಿ ಹೇಳಲ್ಲ ಅಂದ್ರು. ಸಾರ್ವಜನಿಕವಾಗಿ ಇಬ್ಬರು ಒಟ್ಟಿಗೆ ಕಾಣಿಸ್ಕೊಳ್ಬೇಕಾ ಅಂತ ಕೇಳಿದಾಗ ಇನ್ನೂ ಅಂತ ಅವಕಾಶ ಸಿಕ್ಕಿಲ್ಲ, ಮುಂದೆ ಸಿಕ್ಕಿದ್ರೆ ನೋಡೋಣ ಅಂದಿದ್ರು. ಕುಮಾರಸ್ವಾಮಿ ರಾಜಕಾರಣಿಯಾಗಿದ್ರು, ಸಿನಿಮಾ ನಿರ್ಮಾಪಕರು ಹೌದು. ಸೊ ಚಿತ್ರರಂಗವೇ ಇಬ್ಬರನ್ನ ಒಂದು ಮಾಡಿದೆ ಅಂತ ಹೇಳಬಹುದು. 2012ರಲ್ಲಿ ಕುಮಾರಸ್ವಾಮಿ ಅವರ ಬರ್ಡೇನ ರಾಧಿಕಾ ತಮ್ಮ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿದ್ರು. ಕೇಕ್ ಕಟ್ ಮಾಡಿಸಿದ್ರು. ಇದರ ಫೋಟೋಗಳು ಸಹ ವೈರಲ್ ಆಗಿದ್ವು. ಅಂದ ಹಾಗೆ ಪ್ರತಿ ವರ್ಷ ತಮ್ಮ ಬರ್ಡೇಗೆ ಕುಮಾರಸ್ವಾಮಿ ವಿಶ್ ಮಾಡ್ತಾರೆ ಅಂತ ರಾಧಿಕಾ ಅವರೇ ಹೇಳಿಕೊಂಡಿದ್ರು. 2013ರಿಂದ ಮತ್ತೆ ಆಕ್ಟಿಂಗ್ ಶುರು ಮಾಡಿದ್ರು ರಾಧಿಕಾ. 2013ರಲ್ಲಿ ಸ್ವೀಟಿ ನನ್ನ ಜೋಡಿ ಅನ್ನೋ ಸಿನಿಮಾ ಮೂಲಕ ಮತ್ತೆ ಆಕ್ಟಿಂಗ್ ಶುರು ಮಾಡಿದ್ರು. ಈ ಚಿತ್ರವನ್ನ ಅವರದ್ದೇ ಆದ ಶಮಿಕಾ ಎಂಟರ್ಪ್ರೈಸಸ್ ನಿರ್ಮಾಣ ಮಾಡಿತ್ತು. ಆಮೇಲೆ ಒಂದೊಂದೇ ಸಿನಿಮಾಗಳಲ್ಲಿ ನಟಿಸ್ತಾ ಹೋದ್ರು. ಸಾಯೋವರೆಗೂ HDK ಹೆಸರು ನನ್ನ ಜೊತೆಗಿರುತ್ತೆ. ಫ್ರೆಂಡ್ಸ್, ರಾಧಿಕಾ ಮತ್ತು ಕುಮಾರಸ್ವಾಮಿ ದೂರವಾಗಿದ್ದಾರೆ ಅನ್ನೋ ರೂಮರ್ಗಳು ಹಲವು ಸಲ ಹಬ್ಬಿದೆ. 2016ರಲ್ಲಿ ಇದೇ ತರ ಗಾಳಿ ಸುದ್ದಿ ಬಂದಾಗ ರಾಧಿಕಾ ಪ್ರತಿಕ್ರಿಯಿಸಿ, ನಾವು ಖುಷಿಯಾಗಿರೋದು ಕೆಲವರಿಗೆ ಇಷ್ಟವಿಲ್ಲ ಅನ್ಸುತ್ತೆ, ಅಂಥವರು ಇಂತಹ ರೂಮರ್ಸ್ಗಳನ್ನ ಹಬ್ಬಿಸ್ತಾರೆ. ಇವತ್ತಿಗೂ ಕುಮಾರಸ್ವಾಮಿ ಒಪ್ಪಿಗೆ ಕೊಟ್ಟ ಸಿನಿಮಾಗಳನ್ನೇ ನಾನು ಮಾಡೋದು ಅಂದ್ರು. 2016ರಲ್ಲಿ ರಾಧಿಕಾ ಮತ್ತು ಉದ್ಯಮಿ ವಿವೇಕ್ ರಾಜ್ ಒಟ್ಟಿಗಿದ್ದ ಫೋಟೋ ಒಂದು ವೈರಲ್ ಆಗಿತ್ತು. ಇವರಿಬ್ಬರು ಮದುವೆಯಾಗ್ತಾರೆ ಅನ್ನೋ ಮಾತು ಕೂಡ ಕೇಳಿ ಬಂದಿದ್ವು.
ಆಗ ರಾಧಿಕಾ ಇನ್ನೊಂದ್ಸಾರಿ ಮದುವೆ ಆಗೋಕೆ ನಂಗೇನು ಹುಚ್ಚು ಹಿಡಿದಿಲ್ಲ ಅಂದಿದ್ರು. ಮತ್ತೊಂದ್ಸಾರಿ ನಾನು ಸಾಯೋವರೆಗೂ ನನ್ನ ಹೆಸರಿನ ಜೊತೆ ಕುಮಾರಸ್ವಾಮಿ ಹೆಸರು ಸೇರ್ಕೊಂಡಿರುತ್ತೆ, ನನ್ನನ್ನ ರಾಧಿಕಾ ಕುಮಾರಸ್ವಾಮಿ ಅಂತಾನೆ ಕರೆಯಿರಿ ಅಂದ್ರು. 2017ರಲ್ಲಿ ಮದುವೆಯಾದ ಮೇಲೆ ಸಿನಿಮಾ ರಂಗಕ್ಕೆ ರೀ ಎಂಟ್ರಿ ಕೊಟ್ಟ ರಾಧಿಕಾಗೆ ಹೆಚ್ಚು ಆಫರ್ಸ್ಗಳು ಬರಲಿಲ್ಲ. ವರ್ಷಕ್ಕೆ ಒಂದು ಸಿನಿಮಾ ಸಿಗೋದು ಕಷ್ಟವಾಯಿತು. ಇದರ ಬೆನ್ನಲ್ಲೇ ಕಿರುತೆರೆಗೆ ಬರಲು ನಿರ್ಧರಿಸಿದ ರಾಧಿಕಾ 2017ರಲ್ಲಿ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗ್ತಾ ಇದ್ದಂತಹ ಡಾನ್ಸ್ ಡಾನ್ಸ್ ಜೂನಿಯರ್ ಸೀಸನ್ 2ನ ಜಡ್ಜ್ ಆದ್ರು. ಇದರ ಜೊತೆಗೆ ಪ್ರೇಮ ಮತ್ತು ಸಲ್ಮಾನ್ ಕೂಡ ಜಡ್ಜ್ ಆಗಿದ್ರು. 2018ರಲ್ಲಿ ಕುಮಾರಸ್ವಾಮಿ ಸಿಎಂ ಆದಾಗ ರಾಧಿಕಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಟ್ರೆಂಡಿಂಗ್ನಲ್ಲಿದ್ರು. ಆಮೇಲೆ ಬಿಜೆಪಿಯ ಕುಮಾರ್ ಬಂಗಾರಪ್ಪ ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ನಡೆಸುವಾಗ ರಾಧಿಕಾ ಕುಮಾರಸ್ವಾಮಿ ಅವರನ್ನ ಎಲೆಕ್ಷನ್ಗೆ ನಿಲ್ಲಿಸಿ ಅಂತಾನೂ ಹೇಳಿದ್ರು. ನಂತರ 2019ರಲ್ಲಿ ರಾಧಿಕಾ ಅವರ ಅಪ್ಪ ದೇವರಾಜ್ ನಿಧನರಾದ್ರು. 2021ರಲ್ಲಿ ಒಂದು ಚೀಟಿಂಗ್ ಕೇಸ್ನಲ್ಲಿ ಯುವರಾಜ್ ಸ್ವಾಮಿ ಅನ್ನೋ ವ್ಯಕ್ತಿಯಿಂದ ರಾಧಿಕಾ 75 ಲಕ್ಷ ಹಣವನ್ನ ಪಡೆದಿದ್ದಾರೆ ಅನ್ನೋ ಆರೋಪ ಕೂಡ ಕೇಳಿಬಂದಿತ್ತು. ಈ ವಿಷಯವಾಗಿ ಸಿಸಿಬಿ ಪೊಲೀಸರಿಂದ ವಿಚಾರಣೆಗೂ ಒಳಪಟ್ಟಿದ್ರು ರಾಧಿಕಾ. ಈ ಟೈಮ್ನಲ್ಲಿ ರಾಧಿಕಾ ಬಗ್ಗೆ ಕುಮಾರಸ್ವಾಮಿ ಅವರನ್ನ ಕೇಳಿದಾಗ, ಯಾರಪ್ಪ ಅವರು, ಅವರು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದವರ ಬಗ್ಗೆ ನಾನು ಯಾಕೆ ಮಾತಾಡ್ಲಿ ಅಂದಿದ್ರು. ರಾಧಿಕಾ ಕುಮಾರಸ್ವಾಮಿ ಎಷ್ಟು ಶ್ರೀಮಂತೆ? ಫ್ರೆಂಡ್ಸ್, ರಾಧಿಕಾ ಅವರ ಬಳಿ ಎಷ್ಟು ಆಸ್ತಿ ಇದೆ ಅನ್ನೋದ್ರ ಬಗ್ಗೆ ನಿಖರ ಮಾಹಿತಿ ಇಲ್ಲ. ಕೆಲವು ಅಂದಾಜುಗಳ ಪ್ರಕಾರ ಅವರ ಬಳಿ 50 ಕೋಟಿಯಿಂದ 100 ಕೋಟಿ ರೂಪಾಯಿಯವರೆಗೆ ಆಸ್ತಿ ಇದೆ ಅಂತ ಹೇಳಲಾಗುತ್ತೆ. ರಾಧಿಕಾ ಕುಮಾರಸ್ವಾಮಿ ಚಿತ್ರರಂಗಕ್ಕೆ ಬಂದಾಗಿನಿಂದಲೂ ಒಂದು ನ್ಯಾಷನಲ್ ಅವಾರ್ಡ್ ಪಡಿಬೇಕು ಅನ್ನೋ ಮಹದಾಸೆ ಇಟ್ಕೊಂಡಿದ್ದಾರೆ. ಆದರೆ ಇದುವರೆಗೂ ಅದು ಸಾಧ್ಯವಾಗಿಲ್ವಂತೆ. ಸೊ ಫ್ರೆಂಡ್ಸ್, ಇದಿಷ್ಟು ನಟಿ ರಾಧಿಕಾ ಕುಮಾರಸ್ವಾಮಿಯವರ ಜೀವನದ ಇಂಟ್ರೆಸ್ಟಿಂಗ್ ಹಾದಿ. ಚಿತ್ರರಂಗಕ್ಕೆ ಹೇಗೆ ಬಂದ್ರು, ಮೊದಲ ಗಂಡ ಯಾರು, ಕುಮಾರಸ್ವಾಮಿ ಅವರ ಬಗ್ಗೆ ಅವರು ಏನೇ ಹೇಳ್ತಾರೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ರಾಧಿಕಾ ಕುಮಾರಸ್ವಾಮಿ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.